ಎಲ್ರಿಗೂ ನಮಸ್ಕಾರ. ಇವತ್ತು ವಿಡಿಯೋದಲ್ಲಿ AB ಅಂದರೆ ಅಕ್ಷಯ ಭಾವದ ಬಗ್ಗೆ ನೋಡೋಣ. ಇವಾಗ ಯಾರ್ಯಾರು ಫ್ರೀ ಸಾಫ್ಟ್ವೇರ್ ಡೌನ್ಲೋಡ್ ಮಾಡ್ಕೊಂಡಿಲ್ವೋ ಅವ್ರಿಗೆ ಪ್ಲೇ ಸ್ಟೋರ್ಗೆ ಹೋಗಿ ALP astrology free ಅಂತಿರುತ್ತೆ, ಡೌನ್ಲೋಡ್ ಮಾಡ್ಕೊಳ್ಳಿ. ಆಮೇಲೆ ನಿಮ್ಮ ಡೀಟೇಲ್ಸ್ ಫಿಲ್ ಮಾಡಿ. ಡೀಟೇಲ್ಸ್ ಅಂದರೆ place of birth, time of birth, date of birth fill ಮಾಡಿ. ಆಮೇಲೆ Submit ಕೊಡಿ. Submit ಕೊಟ್ಟ ಮೇಲೆ ನಿಮಗೆ ಒಂದು ರಾಶಿ ಚಾರ್ಟ್ ತೋರಿಸುತ್ತೆ. ಆ ರಾಶಿ ಚಾರ್ಟಲ್ಲಿ ನಿಮಗೆ ಲಗ್ನ ನೋಡ್ಬೋದು. ಅಂದರೆ ಈ ಥರ ಒಂದೆರಡು ಗೆರೆ ಇರುತ್ತೆ, ಲಗ್ನ ಅಂತಿರುತ್ತೆ. ಆಮೇಲೆ ALP ಅಕ್ಷಯ ಲಗ್ನ ಅಂತ, ARP ಅಂದರೆ ಅಕ್ಷಯ ರಾಶಿ. ಇದೆರಡು ನಾನು ನನ್ನ ಪ್ರೀವಿಯಸ್ ವೀಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೆ. ಇವಾಗ AB ಅಂದರೆ ಅಕ್ಷಯ ಭಾವದ ಬಗ್ಗೆ ನೋಡೋಣ. ಈ ಚಾರ್ಟಲ್ಲಿ ಇವರು ಲಗ್ನ ಬಂದು ಅಂದರೆ ನೇಟಲ್ ಲಗ್ನ ಬಂದು ಧನುಸು ರಾಶಿಯಲ್ಲಿದೆ. ಈಗ ನಡೀತಾ ಇರೋದು ವಯಸ್ಸಿನ ಲಗ್ನ ALP ಬಂದು ಅವ್ರಿಗೆ ವೃಷಭ ರಾಶಿಯಲ್ಲಿದೆ. ALP ನಡೀತಾ ಇರೋದು ಕೃತಿಕಾ ನಕ್ಷತ್ರ ಎರಡನೇ ಪಾದದಲ್ಲಿ ನಡೀತಾ ಇದೆ. ಇವಾಗ ALP ಇವಾಗ ವೃಷಭ ರಾಶಿ ಆದರೆ ವೃಷಭ ರಾಶಿದ ಅಧಿಪತಿ ಶುಕ್ರ ಅವರು ನಾಲ್ಕನೇ ಮನೆಯಲ್ಲಿದ್ದಾರೆ. ALPಯಿಂದ ಕೌಂಟ್ ಮಾಡುವಾಗ ನಾಲ್ಕನೇ ಮನೆಯಲ್ಲಿದ್ದಾರೆ. ಆಮೇಲೆ ಅವರು ಕೃತಿಕಾ ನಕ್ಷತ್ರ ಎರಡನೇ ಪಾದ ಅಧಿಪತಿ ಸೂರ್ಯ ಕೂಡ ನಾಲ್ಕನೇ ಮನೆಯಲ್ಲಿದ್ದಾರೆ. ಇವಾಗ ಇದು ಯಾವ ಥರ ಸಿಚುಯೇಷನ್ ಅಂದರೆ ಅವ್ರಿಗೆ ಇವಾಗ ಈ ALP Krithika ನಡೆಯುವಾಗ ಅವ್ರಿಗೆ ನಾಲ್ಕನೇ ಮನೆ ಸಂಬಂಧಪಟ್ಟದೇ ಅವ್ರಿಗೆ ಯೋಚನೆ ಇರುತ್ತೆ. ಅಂದರೆ ಅವ್ರಿಗೆ ಮನೆ ಮಾಡ್ಕೊಳ್ಳೋದು, ಆಮೇಲೆ ಗಾಡಿ ತೊಗೋಬೇಕಾಗಿದ್ರೆ ಅವ್ರಿಗೆ ಕಂಫರ್ಟ್ ಝೋನಲ್ಲಿ ಇರಬೇಕು ಅಂತೆಲ್ಲ ಈ ಟೈಮಲ್ಲಿ ಅವ್ರಿಗೆ ಅನಿಸುತ್ತೆ. ಆಮೇಲೆ AB ಅಂತ ಏನು ನೋಡೋಣ ಅಂದರೆ AB ಅಂದರೆ ಅಕ್ಷಯ ಭಾವ ಅಂತ. ಅವ್ರಿಗೆ ಈ ಪ್ರೆಸೆಂಟ್ ಸಿಚುವೇಷನಲ್ಲಿ AB ನಡೀತಾ ಇರೋದು ಆರನೇ ಭಾವದಲ್ಲಿ, ಅಂದರೆ ALPಯಿಂದ 1 2 3 4 5 6 ಆರನೇ ಭಾವದಲ್ಲಿ ALP ನಡೀತಾ ಇರುವಾಗ ಅವ್ರಿಗೆ 6th house activation ಆಗುತ್ತೆ. ಅಂದರೆ ಆರನೇ ಮನೆ ಏನು ಇಂಡಿಕೇಟ್ ಮಾಡುತ್ತೆ ಅಂದರೆ ಋಣ, ರೋಗ, ಶತ್ರುಸ್ಥಾನ ಇಂಡಿಕೇಟ್ ಮಾಡುತ್ತೆ. ಇವಾಗ ಈ ಟೈಮಲ್ಲಿ ಏನಾಗುತ್ತೆ, ಅವ್ರಿಗೆ ಸಾಲ ತಗೋಬೇಕು ಅಂತ ಸಾಲ ತಗೊಂಡು ಮನೆ ಕಟ್ಬೋದು, ಸಾಲ ತಗೊಂಡು ಗಾಡಿ ತಗೋಬೇಕು ಅಂತ ಎಲ್ಲ ಯೋಚನೆ ಬರುತ್ತೆ. ಅವಾಗ ಏನಾಗುತ್ತೆ ಅಂದರೆ ಇವಾಗ ಈ ಟೈಮಲ್ಲಿ ಅವ್ರಿಗೆ AB 6th house ನಡೆಯುವಾಗ ಸಾಲ ಯಾರು ಕೇಳಿದ್ರು ಈಸಿಯಾಗಿ ಸಾಲ ಸಿಗುತ್ತೆ ಇವ್ರಿಗೆ. ಅಂದರೆ 9 ಪಾದಗಳಿದೆ ಇಲ್ಲಿ. ಅಂದರೆ ತುಲಾ ರಾಶಿಯಲ್ಲಿ 9 ಪಾದಗಳಿದೆ. ಅಂದರೆ ಚಿತ್ತ ಮೂರನೇ ಪಾದ, ನಾಲ್ಕನೇ ಪಾದ, ಮತ್ತು ಸ್ವಾತಿ ನಕ್ಷತ್ರ 1 2 3 ನಾಲ್ಕನೇ ಪಾದ, ಆಮೇಲೆ ವಿಶಾಖ ನಕ್ಷತ್ರ 1 2 ಮೂರನೇ ಪಾದ ತುಲಾ ರಾಶಿಯಲ್ಲಿರುತ್ತೆ. ಆವಾಗ AB full ತುಲಾ ರಾಶಿಗೆ 9 ಪಾದ ಮುಗಿಯೋಕ್ಕೆ 33 ದಿನ 18 ಗಂಟೆ ಬೇಕಾಗುತ್ತೆ. ಒಂದು ಪಾದ ನಡಿಬೇಕಾದ್ರೆ 3 ದಿನ 18 ಗಂಟೆ ಈ AB ನಡೆಯುತ್ತೆ. ಇವಾಗ ನಾವು AB position ನೋಡಿಕೊಂಡ್ರೆ ನಮಗೆ ಪ್ಲ್ಯಾನ್ ಮಾಡ್ಕೋಬೋದು. ಇವಾಗ ಆರನೇ ಮನೆ ನಮಗೆ ಆ್ಯಕ್ಟಿವೇಟ್ ಆಗುತ್ತೆ, ಇವಾಗ ಸಾಲ ತಗೊಳ್ಳುವಾಗ ಕೇರ್ಫುಲ್ಲಾಗಿ ತೊಗೋಬೇಕು ಅಂತ. ಇವಾಗ ಸಾಲ ಬೇಕೇ ಬೇಕು ಅಂದಾಗ ಈ ಟೈಮಲ್ಲಿ ನೀವು ಸಾಲ ಕೇಳುವಾಗ ಈಸಿಯಾಗಿ ಸಾಲ ಸಿಗುತ್ತೆ. ಇವಾಗ ಅದೇ ಪ್ರಕಾರ AB 33 ದಿನ 18 ಗಂಟೆಗಳು ಮುಗಿದ ಮೇಲೆ AB ಇಲ್ಲಿ ಶಿಫ್ಟ್ ಆಗುತ್ತೆ, ಅಂದರೆ ಏಳನೇ ಮನೆ ಶಿಫ್ಟ್ ಆಗುತ್ತೆ. ಅದಾದಮೇಲೆ ಮತ್ತೆ 33 ದಿನ 18 ಗಂಟೆ ಆದಮೇಲೆ ಅವರು ಎಂಟನೇ ಮನೆ ಶಿಫ್ಟ್ ಆಗುತ್ತೆ. ಇವಾಗ ಇಲ್ಲೂ ಕೂಡ ತುಂಬ ಕೇರ್ಫುಲ್ ಆಗಿರಬೇಕು. ಯಾಕಂದರೆ ಎಂಟನೇ ಮನೆ ಆ್ಯಕ್ಟಿವೇಶನ್ ಆದಾಗ ಏನಾಗುತ್ತೆ, ಪರಿಹರಿಸಾಗದೇ ಇರೋ ಪ್ರಾಬ್ಲಮ್ಸ್ ಇವ್ರಿಗೆ ಸಿಕ್ಕಾಕೋತಾರೆ. ಅದಕ್ಕೆ ಏನು ಮಾಡಬೇಕು? ಇವಾಗ ನಮಗೆ ಯಾರೋ ಒಬ್ಬರು ನಮ್ಮ ಹತ್ರ ಬಂದಾಗ, ಇವಾಗ 7ನೇ ಮನೆಯಲ್ಲಿ AB ನಡೀತಾ ಇದ್ದಾಗ ಅವ್ರಿಗೆ ಹೇಳಬೇಕು, ನಿಮಗೆ ನೆಕ್ಸ್ಟು ಇಷ್ಟು ದಿನದಲ್ಲಿ ನಿಮಗೆ AB ಬಂದು 8ನೇ ಮನೆ ಟಚ್ ಆಗುತ್ತೆ, ಆವಾಗ ನೀವು ಒಂದು ಇನ್ಶೂರೆನ್ಸ್ ತೊಗೊಳ್ಳೋದು, ಇಲ್ಲ ಅಂತ ಹೇಳಿದ್ರೆ ಯಾವುದಾದ್ರೂ ರಿಸರ್ಚ್ ಆ್ಯಕ್ಟಿವಿಟೀಸ್ ಮಾಡೋದು, ಇಲ್ಲ ಆಸ್ಟ್ರಾಲಜಿಕಲ್ಲಿ, ಯಾಕಂದರೆ ಆಸ್ಟ್ರಾಲಜಿ ಅಂದರೆ ರಿಸರ್ಚಲ್ಲಿ ಬರುತ್ತೆ, 8ನೇ ಮನೆ ಕನೆಕ್ಷನ್ ಆಗುತ್ತೆ. ಅದರಿಂದ ಈ 8ನೇ ಮನೆ ಕನೆಕ್ಷನ್ ಆಗಿರೋ ಪ್ರಾಬ್ಲಮ್ಸಿಗೊಂದು ಸೊಲ್ಯೂಷನ್ ಸಿಗುತ್ತೆ. ಇದೇ ಥರ ಈಸಿಯಾಗಿ ನಮಗೆ ALPಯಲ್ಲಿ ನಮಗೆ ನಮ್ಮ ಫ್ಯೂಚರ್ ಬಗ್ಗೆ ಹೇಗೆ ಪ್ಲ್ಯಾನ್ ಮಾಡ್ಕೋಬೇಕು ಅಂತ ಒಂದು ಐಡಿಯಾ ಸಿಗುತ್ತೆ. ಯಾಕಂದರೆ 6ನೇ ಮನೆ ಕನೆಕ್ಷನ್ ಯಾರು ಅರ್ಜೆಂಟಾಗಿ ಲೋನ್ ಬೇಕಾದರೆ ಈ ಟೈಮಲ್ಲಿ ತೊಗೋಬೋದು, ಯಾರ ಹತ್ರ ಕೇಳಿದ್ರು ಕೂಡ ಅವರು ಕೊಡ್ತಾರೆ. ಅದೇ ಥರ 8ನೇ ಮನೆ ಕಾರಕತ್ವ ಆ್ಯಕ್ಸಿಡೆಂಟ್ಗಳು ಇಲ್ಲ ಕೋರ್ಟ್ ಕೇಸ್ಗಳಲ್ಲಿ ಆಗೋದು ತಡೆಯೋದಕ್ಕೆ ನಾವು ಫಸ್ಟೇ ಒಂದು ಇನ್ಶೂರೆನ್ಸ್ ತೊಗೋಬೇಕು, ಲೈಫ್ ಇನ್ಶೂರೆನ್ಸು ಇಲ್ಲ ಹೆಲ್ತ್ ಇನ್ಶೂರೆನ್ಸ್ ತೊಗೋಬೋದು. ಅದೇ ಥರ ಪ್ಲ್ಯಾನ್ ಮಾಡ್ಕೋಬೋದು, ಯಾವ ಥರ ನಾವು ನಮ್ಮ ಲೈಫಿನ ಲೀಡ್ ಮಾಡಬೇಕು, ಯಾವಾಗ ನಮಗೆ ಪ್ರಾಬ್ಲಮ್ಸ್ ಬರುತ್ತೆ, ಫ್ಯೂಚರ್ ಫಸ್ಟೇ ನಮ್ಗೆ ಗೊತ್ತಿದ್ರೆ ಏನಾಗುತ್ತೆ, ಪ್ರಾಬ್ಲಮ್ಸ್ ಬರುತ್ತೆ ಅಂತ ನಾವು ಅದಕ್ಕೆ ಕರೆಕ್ಟಾಗಿ ಪ್ಲ್ಯಾನ್ ಮಾಡ್ಕೋಬೋದು. ಅದು ALP ಮೆಥಡಲ್ಲಿ ಅದ್ಭುತವಾದ ಒಂದು ಟೆಕ್ನಿಕ್ ಅದು. ALP ಮೆಥಡಲ್ಲಿ ನಮ್ಗೆ ಕರೆಕ್ಟಾಗಿ ನಮಗೆ ಪ್ರಿಡಿಕ್ಟ್ ಮಾಡ್ಬೋದು, ಈ ಟೈಮಲ್ಲಿ ಈ ಥರ ಒಂದು ಸಿಚುವೇಶನ್ ಬರುತ್ತೆ, ಅದಕ್ಕೆ ನಾವು ಪ್ಲ್ಯಾನ್ ಮಾಡ್ಕೋಬೇಕು ಫಸ್ಟೇ ಅಂತ. ಆವಾಗ ಪ್ಯಾನಿಕ್ ಆಗೋದಿಲ್ಲ ಯಾರು, ಯಾಕಂದರೆ ಫಸ್ಟೇ ಗೊತ್ತಿರುತ್ತೆ ನಮಗೆ ಈ ಥರ ಪ್ರಾಬ್ಲಮ್ಸ್ ಬರುತ್ತೆ ಅಂತ. ಅದಕ್ಕೆ ನಾವು ಅದೇ ರೀತಿಯಲ್ಲಿ ನಮ್ಮ ಮನಸ್ಸನ್ನು ಸೆಟ್ ಮಾಡಿಕೊಂಡು ಅದನ್ನು ಪರಿಹಾರ ಹುಡ್ಕೋಬೋದು. ಅದೇ ಥರ ALP classes ಈಗ ಸೆಪ್ಟೆಂಬರ್ 21 ಕನ್ನಡದಲ್ಲಿ ಕ್ಲಾಸಸ್ ಸ್ಟಾರ್ಟ್ ಆಗ್ತಾ ಇದೆ. 15 ಡೇಸ್ ಕೋರ್ಸ್ ಅದು. ಇವಾಗ 6 to 7 ಡೇಸಲ್ಲೇ ನಿಮ್ಮ ಹಾರ್ಸ್ಕೋಪ್ಗಳು, ನಿಮ್ಮ ಗೊತ್ತಿರೋ ಹಾರ್ಸ್ಕೋಪ್ಗಳು ನೀವು ಪ್ರಿಡಿಕ್ಟ್ ಮಾಡ್ಕೋಬೋದು. ಯಾಕಂದರೆ ಲೈವ್ ಪ್ರಿಡಿಕ್ಷನ್ ಇರುತ್ತೆ ಅಲ್ಲಿ. ಯಾಕಂದರೆ ನಾವು ಉದಾಹರಣೆ ಜಾತಕ ಕೊಟ್ಟು ಪ್ರಿಡಿಕ್ಷನ್ ಅಲ್ಲ ಇದು, ನೀವು ತೊಗೊಂಬಂದಿರೋ ಜಾತಕದನ್ನೇ ಪ್ರಿಡಿಕ್ಷನ್ ಮಾಡಿ ನಿಮಗೆ ಕನ್ಫರ್ಮೇಷನ್ ಸಿಗುತ್ತೆ, ಈ ಥರ ಕರೆಕ್ಟಾಗಿ ಇದು ಪರ್ಫೆಕ್ಟಾಗಿ ವರ್ಕ್ ಆಗುತ್ತೆ ಅಂತ. ಇವಾಗ ಇದನ್ನು ನೀವು ನಿಮ್ಮ AB ಯಾವುದನ್ನು ಚೆಕ್ ಮಾಡ್ಕೊಂಡು ನೀವು ಚೆಕ್ ಮಾಡ್ಕೋಬೋದು. ಇವಾಗ AB ಯಾವಾಗ 6ನೇ ಮನೆ ಕನೆಕ್ಷನ್ ಆಗುತ್ತೆ, ಆವಾಗ 6ನೇ ಮನೆ ಕನೆಕ್ಟೆಡು ಅಂದರೆ ರೋಗ ಇಲ್ಲ ಲೋನು ಸಾಲಗಳು ತಗೊಳ್ಳೋ ಸ್ಟೇಜಸ್ ಬರುತ್ತೆ. ನೀವೇ ಚೆಕ್ ಮಾಡ್ಕೋಬೋದು. ಈ ಥರ ನಿಮ್ಮ ಸಾಫ್ಟ್ವೇರ್ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಡೀಟೇಲ್ಸ್ ಫಿಲ್ ಮಾಡಿಕೊಂಡು ಚೆಕ್ ಮಾಡ್ಕೊಳ್ಳಿ, ಆವಾಗ ನಿಮಗೆ ಕನ್ಫರ್ಮೇಷನ್ ಬರುತ್ತೆ. ಯಾರಿಗಾದ್ರೂ ಕನ್ನಡ ಕ್ಲಾಸ್ ಜಾಯ್ನ್ ಆಗಿದ್ದರೆ ಸೆಪ್ಟೆಂಬರ್ 21 ಸ್ಟಾರ್ಟ್ ಆಗುತ್ತೆ. ಈ ನಂಬರ್ಗೆ, ಇಲ್ಲಿ ಬೋರ್ಡಲ್ಲಿರೋ ನಂಬರ್ಗೆ ಕಾಲ್ ಮಾಡಿ ಇಲ್ಲ ಟೆಕ್ಸ್ಟ್ ಮಾಡಿ ನೀವು ಎನ್ರೋಲ್ ಮಾಡ್ಕೋಬೋದು. ಇದೇ ಥರ ಇನ್ನೊಂದು ವೀಡಿಯೋದೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ.